ANMR ನ್ಯೂಸ್ಗೆ ಸ್ವಾಗತ. ಬ್ಯಾಂಡ್ ಸೆಟ್ ಸಮವಸ್ತ್ರ ಉಚಿತವಾಗಿ ವಿತರಿಸಿದ ಕನ್ನಡ ಶಿಕ್ಷಕ ನಾಗರಾಜ್. ಸರ್ಕಾರಿ ಶಾಲೆಯ ಶಿಕ್ಷಕರೊಬ್ಬರು ಸರ್ಕಾರಿ ಶಾಲೆಯಲ್ಲಿ ಬ್ಯಾಂಡ್ ಸೆಟ್ ಬಾರಿಸುವ 20 ಮಂದಿ ವಿದ್ಯಾರ್ಥಿಗಳಿಗೆ ಇಂದು ಉತ್ತಮ ಗುಣಮಟ್ಟದ ಹೊಸ ಸಮವಸ್ತ್ರವನ್ನು ಹೊಲಿಸಿಕೊಟ್ಟಿದ್ದು, ಸದರಿ ಸಮವಸ್ತ್ರವನ್ನು ಶಾಲೆಯ ಮುಖ್ಯ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಸ್ವೀಕರಿಸಿ ಶಿಕ್ಷಕರಿಗೆ ಕೃತಜ್ಞತೆ ಸಲ್ಲಿಸಿದರು. ಚಿಂತಾಮಣಿ ನಗರದ ಸೊಣ್ಣಶೆಟ್ಟಹಳ್ಳಿ ಬಡಾವಣೆಯಲ್ಲಿರುವ ಶ್ರೀ ಕೊಮರ್ಲ ಗಂಗಶೆಟ್ಟಿ ಕನ್ನಡ ಉನ್ನತೀಕರಣ ಪಾಠಶಾಲೆಯ ವಿದ್ಯಾರ್ಥಿಗಳಿಗೆ ದೈಹಿಕ ಶಿಕ್ಷಕರು ಬ್ಯಾಂಡ್ ಸೆಟ್ ತರಬೇತಿಯನ್ನು ನೀಡಿದ್ದರು. ಆದರೆ ಬ್ಯಾಂಡ್ ಸೆಟ್ಗೆ ಸಮವಸ್ತ್ರ ಕೊರತೆ ಕಾಣುತ್ತಿತ್ತು. ಇನ್ನು ಶಾಲೆಯಲ್ಲಿ ಕನ್ನಡ ಶಿಕ್ಷಕರಾಗಿರುವ ನಾಗರಾಜರವರು ತನ್ನ ಶಾಲೆಯ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಹಲವಾರು ಸೌಲಭ್ಯಗಳನ್ನು ಒದಗಿಸಿಕೊಡುವ ಮೂಲಕ ಇಡೀ ಶಾಲೆಯ ಶಿಕ್ಷಕರ ಮತ್ತು ವಿದ್ಯಾರ್ಥಿಗಳಿಗೆ ಅಚ್ಚುಮೆಚ್ಚಿನ ಶಿಕ್ಷಕರಾಗಿದ್ದರು. ಕಳೆದ 3 ವರ್ಷಗಳ ಹಿಂದೆ ಸದರಿ ಶಾಲೆಗೆ ವರ್ಗವಾಗಿ ಬಂದಿದ್ದ ಕನ್ನಡ ಶಿಕ್ಷಕ ನಾಗರಾಜ್ರವರು ಪ್ರತಿ ವರ್ಷ ಶಾಲೆಯ ವಿದ್ಯಾರ್ಥಿಗಳಿಗೆ ನೋಟ್ಬುಕ್, ಪೇಪರ್, ಪೆನ್ನು ಸೇರಿದಂತೆ ಇತರೆ ಲೇಖನ ಸಾಮಗ್ರಿಗಳ ವಿತರಣೆ, ರಾಷ್ಟ್ರೀಯ ಹಬ್ಬಗಳ ಸೇರಿದಂತೆ ಇತರೆ ಸಂದರ್ಭದಲ್ಲಿ ಶಾಲೆಯಲ್ಲಿ ನಡೆಯುವ ಕಾರ್ಯಕ್ರಮಗಳಿಗೆ ಸಿಹಿ ವಿತರಣೆ, ಬಡ್ತಿ ಶಿಕ್ಷಕರ ಸಂಘದ ಕ್ಯಾಲೆಂಡರ್ ಬಿಡುಗಡೆಗೆ ಸಹಕಾರ, ಸದರಿ ಶಾಲೆಯಿಂದ ಮುಂದಿನ ವ್ಯಾಸಂಗಕ್ಕೆ ಹೋಗುವ ಬಡ ವಿದ್ಯಾರ್ಥಿಗಳಿಗೆ ಫೀಸ್ ಸಹ ಪಾವತಿ ಜೊತೆಗೆ ಅವರಿಗೆ ಬೇಕಾದ ಲೇಖನ ಸಾಮಗ್ರಿ ಮತ್ತು ಸಮವಸ್ತ್ರ ವಿತರಣೆ ಮಾಡುತ್ತಿದ್ದ ಅವರನ್ನು ಶಾಲೆಯ ಮುಖ್ಯ ಶಿಕ್ಷಕರು ಸೇರಿದಂತೆ ಎಲ್ಲ ಶಿಕ್ಷಕರು ಬ್ಯಾಂಡ್ ಸೆಟ್ ಬಾರಿಸುವ 20 ಮಂದಿ ವಿದ್ಯಾರ್ಥಿಗಳಿಗೆ ಸಮವಸ್ತ್ರವನ್ನು ಕೊಡಿಸುವಂತೆ ಕೋರಿದ್ದರು. ಅದಕ್ಕೆ ಸ್ಪಂದಿಸಿದ ಕನ್ನಡ ಶಿಕ್ಷಕ ನಾಗರಾಜರವರು ಬಟ್ಟೆಯನ್ನು ಅವರೇ ಖರೀದಿಸಿ ಟೈಲರನ್ನು ಶಾಲೆಗೆ ಕರೆಸಿ ಬ್ಯಾಂಡ್ ಸೆಟ್ ಬಾರಿಸುವ ಮಕ್ಕಳಿಗೆ ಅಳತೆ ಮಾಡಿಸುವ ಮೂಲಕ ಉತ್ತಮ ಗುಣಮಟ್ಟದ ಹೊಸ ಸಮವಸ್ತ್ರವನ್ನು ಇಂದು ನೀಡಿದ್ದಾರೆ. ಸಮವಸ್ತ್ರ ನೀಡಿದ ಅವರನ್ನು ಶಾಲೆಯಲ್ಲಿ ಚಿಕ್ಕದಾಗಿ ಮತ್ತು ಚೊಕ್ಕದಾಗಿ ಸಣ್ಣ ಕಾರ್ಯಕ್ರಮ ಮಾಡುವ ಮೂಲಕ ಸಮವಸ್ತ್ರವನ್ನು ಪಡೆದು ಅವರಿಗೆ ಎಲ್ಲರೂ ಕೃತಜ್ಞತೆ ಸಹ ಸಲ್ಲಿಸಿದರು. ಇನ್ನು ಈ ಸಂದರ್ಭದಲ್ಲಿ ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರಾದ ಲಕ್ಷ್ಮೀದೇವಮ್ಮ, ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರಾದ ವೆಂಕಟರಮಣಪ್ಪ, ದೈಹಿಕ ಶಿಕ್ಷಕ ಮಂಜುನಾಥ್, NPS ಮುಖ್ಯ ಶಿಕ್ಷಕರ ಸಂಘದ ತಾಲೂಕು ಅಧ್ಯಕ್ಷ ಮಂಜುನಾಥ್, ಸರ್ಕಾರಿ ನೌಕರರ ಸಂಘದ ಗೃಹ ನಿರ್ಮಾಣ ಸಹಕಾರ ಸಂಘದ ಅಧ್ಯಕ್ಷ ಪ್ರಕಾಶ್ ರೆಡ್ಡಿ, ಶಿಕ್ಷಕರಾದ ಅರುಣಾ, ಭಾರತಿ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಇಲ್ಲ ಸರ್, ಇನ್ನ ಹೇಳಿ ಇಲ್ಲ ಲಾ ಅನ್ನೋಷ್ಟೊತ್ತಿಗೆ ಬಂಡ್ಲು ಬರುತ್ತೆ. ಆ ರೀತಿ ನಿಜವಾಗ್ಲೂ ದೇವ್ ಇಲ್ಲ ಅನ್ನೋಷ್ಟೊತ್ತಿಗೆ ಟೆಸ್ಟ್ಗಳಿಗೆ ಪೇಪರ್ಸು, ಪೆನ್ನು, ಪೆನ್ಸಿಲ್ಲು. ಅದ್ರ ಜೊತೆಗೆ ಇನ್ನೊಂದು ಪುಣ್ಯ ಏನಪ್ಪ ಅಂದರೆ, ಇಡೀ ನಮ್ಮ ಭಾರತ ದೇಶದಲ್ಲಿರ್ತಕ್ಕಂತಹ ಯಾತ್ರಾ ಸ್ಥಳಗಳ ಪ್ರಸಾದಗಳನ್ನು ಪ್ರತಿನಿತ್ಯ ಸವಿತಕ್ಕಂಥ ರೀತಿಯನ್ನು ಮಾಡ್ತಾರೆ. ಪ್ರತಿಯೊಂದರಲ್ಲೂ ಇದ್ದಾರೆ ನಮ್ಮ ನಾಗರಾಜ್ ಸರ್ ಅವರು. ನಿಜವಾಗ್ಲೂ ನಾವು ನಮ್ಮ ಶಾಲೆ ಆ ಕನ್ನಡ ಶಿಕ್ಷಕರನ್ನ ಪಡೆದಿರ್ತಕ್ಕಂಥದ್ದು ಬಹಳ ಹೆಮ್ಮೆ. ನೋಡಿ.
ಒಂದು ಸಮವಸ್ತ್ರ ಕೊರತೆ ಇದೆ ಎಂದಾಗ ತಕ್ಷಣ ಕೊಡಿಸಿದ್ದಾರೆ. ಅದನ್ನು ಇವತ್ತು ನಾವು ಅದನ್ನು ಎಲ್ರಿಗೂ ಕೊಡ್ಸೋಣ ಅಂತ ಹೇಳ್ಬಿಟ್ಟು ಈ ಒಂದು ಸಣ್ಣದಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದನ್ನ ನಮ್ಮ ಎರಡೂ ಶಾಲೆಗಳ ಮುಖ್ಯೋಪಾಧ್ಯಾಯರು ಸೇರಿಕೊಂಡು ಅದನ್ನ ನಾಗರಾಜ್ ಅವ್ರ ಕೈಲಿ ಕೊಡಿಸ್ಬೇಕು ಅಂತ. ತರಲಿಲ್ಲ, ಹೊಲಿಸ್ಕೊಂಡು ಟೈಲರ್ ಕೊಟ್ಟು ಹೊಲಿಸಿರ್ತಕ್ಕಂಥದ್ದು. ಇದನ್ನ ಹತ್ರದ 20 ಡ್ರೆಸ್ಗಳನ್ನು ಕೊಡಿಸಿದ್ದಾರೆ ಮಾಸ್ಟ್ರು, ಇಟ್ಟು ಹ್ಯಾಟು ಎಲ್ಲ. ಅರ್ಥ ಆಗ್ತಾ ಇದೆಯಾ? ನಮ್ಮ ಶಾಲೆಯ ಹೆಸರು ಸರ್ಕಾರಿ ಹಿರಿಯ ಮತ್ತು ಪ್ರೌಢಶಾಲೆ, ಸೊಣ್ಣಶೆಟ್ಟಿಹಳ್ಳಿ, ಚಿಂತಾಮಣಿ ನಗರ. ಇದನ್ನ ಇದು ಮಾಡಿದ್ದೀವಿ.
ಅದೊಂದು ಇದೊಂದು.
ನೋಡಿ, ಹ್ಯಾಟು ಮತ್ತೆ ಪ್ಯಾಂಟು ಹೊಲಿಸಿರೋದು. ರೆಡಿಮೇಡ್ ಆದ್ರೆ ಬೇಗ ಹೊಲಿಗೆಗಳು ಹೋಗ್ಬಿಡುತ್ತೆ. ಭದ್ರವಾಗಿರ್ಬೇಕು, ಮಕ್ಕಳಿಗೆ ಸುಮಾರು ವರ್ಷ ಇರಬೇಕು ನಮ್ಮ ಶಾಲೆಯಲ್ಲಿ ಅಂತ ಹೇಳ್ಬಿಟ್ಟು ಬಟ್ಟೆ ಕ್ಲೀನಾಗಿ ಹಾಕಿ, ರೆಡಿಮೇಡ್ ಈ ಥರ ಬರಲ್ಲ, ಈ ಥರ ಬರಲ್ಲ. ಅದೇ ಕೆಲಸವಾಗಿ ಟೈಲರ್ನ ಕರೆಸಿ ನಾವು
ಅಲ್ರ ಜಾನವಿ ನಾನು ಟೋಪಿ ಆಗಿದೆ, ಯಾರು ಚಪ್ಪಾಳೆ ಹೊಡಿದ್ರು?
ಓಡ್ ಬೇಗ ಓಡ್. ಹಾ. ಬನ್ನಿ, ಬನ್ನಿ. ನಮ್ಮ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳಿಗೆ ಬ್ಯಾಂಡ್ ಸೆಟ್ ತರಬೇತಿಯನ್ನು ನೀಡಿದ್ದೀವಿ. ಈ ಬ್ಯಾಂಡ್ ಸೆಟ್ ತರಬೇತಿಗೆ ಸಮವಸ್ತ್ರದ ಕೊರತೆ ಭಾಳಷ್ಟು ದಿನಗಳಿಂದ ನಮಗೆ ಕಾಡ್ತಾ ಇತ್ತು. ಆ ಒಂದು ಸಮಸ್ಯೆಯನ್ನು ನಮ್ಮ ಶಾಲೆಗೆ ಕನ್ನಡ ಪ್ರಾಧ್ಯಾಪಕರಾಗಿ ಆಗಮಿಸಿರ್ತಕ್ಕಂತಹ ನಾಗರಾಜರವನ್ನು ನಾವು ಕೇಳಿಕೊಂಡಾಗ ಭಾಳ ಸಂತೋಷದಿಂದ ಅಳತೆಯನ್ನು ಕೊಟ್ಟು, ರೆಡಿಮೇಡ್ ಬೇಡ, ಅಳತೆಯನ್ನು ಕೊಟ್ಟು ಹೊಲಿಸಿ ಅಂತ ಹೇಳಿದ್ದಾರೆ. ಅದೇ ರೀತಿ ನಾವು ಈ ಒಂದು ಟೈಲರ್ನ ಕರೆಸಿ ಅಳತೆ ತಗೊಂಡು 20 ಜೊತೆಗಳನ್ನು ಬ್ಯಾಂಡ್ ಸೆಟ್ ಸಮವಸ್ತ್ರಗಳನ್ನು ನಾವು ಅವ್ರ ಕೈಯಿಂದ ವಿತರಿಸ್ತಾ ಇದ್ದೀವಿ. ನಿಜವಾಗ್ಲೂ ನಮ್ಮ ಶಾಲೆಗೆ ಒಂದು ಹೆಮ್ಮೆ ಅಂತಹ ಶಿಕ್ಷಕರನ್ನು ನಾವು ಪಡೆದಿರ್ತಕ್ಕಂಥದ್ದು. ಇಂತಹ ಒಂದು ಅವರಿಗೆ ನಾನು ದೇವರು ಆಯುರಾರೋಗ್ಯ, ಐಶ್ವರ್ಯ, ಇನ್ನೂ ಅಷ್ಟು ಐಶ್ವರ್ಯ ಕೊಳ್ಳಿ, ಇನ್ನೂ ಸೇವೆ ಮಾಡ್ತಕ್ಕಂಥ ಮನೋಭಾವ ಹೆಚ್ಚಲಿ ಅಂತ ಹೇಳ್ಬಿಟ್ಟು ನಾನು ಅವರಲ್ಲಿ ದೇವರಲ್ಲಿ
ಪ್ರಾಥಮಿಕ ಶಾಲೆ ಮತ್ತು ಪ್ರೌಢಶಾಲಾ ವಿಭಾಗದಲ್ಲಿ ವಿದ್ಯಾರ್ಥಿಗಳು 235 ವಿದ್ಯಾರ್ಥಿಗಳು ಓದುತ್ತಿದ್ದು, ನಮ್ಮ ನಾಗರಾಜ್ ಸರ್ ಅವರು ಟೆಸ್ಟ್ ಪೇಪರ್ಸ್ ಬೇಕು ಅಂತ ಹೇಳಿದಾಗ, ಸರ್ ಎಷ್ಟು ಬೇಕು ಅಂತ ಹೇಳಿದ್ರು. ಎಷ್ಟು ಬೇಕು ಅಂತ ಅಲ್ಲಿದ್ರೆ ತಗೊಂಡೋಗಿ ಅಂತ ಹೇಳಿದ್ರು. ಏನೇ ಬೇಕಾಗಿದ್ದರೂ ಸಹ ಮೊನ್ನೆ ಒಂದಿನ ಕೂತ್ಕೊಂಡು, ಸರ್ ಬನ್ನಿ ಸರ್ ಅಂತ ಬಂದರು. ಸರ್, ಶಾಲಾ ಮಕ್ಕಳಿಗೆ ಏನಾದರೂ ಬ್ಯಾಂಡ್ ಸೆಟ್ ಯೂನಿಫಾರ್ಮ್ ಕೊಡಿಸ್ಬೇಕು ಅಂತ ಹೇಳಿದೆ. ನೀವು ಯಾವಾಗ ಹೇಳಿ ಸರ್, ನಾನು ಕೊಡಿಸ್ತೀನಿ, ನಾನು ರೆಡಿ ಅಂತ ಹೇಳಿದ್ರು. ಮತ್ತೆ ನಿನ್ನೆ ಅವ್ರ ಸಮ್ಮುಖದಲ್ಲೇ ಅವ್ರನ್ನ ಕರೆಸಿ ಮಾತಾಡಿ ಒಳ್ಳೆ ಯೂನಿಫಾರ್ಮನ್ನು ನಮ್ಮ ದೈಹಿಕ ಶಿಕ್ಷಕರು ಮತ್ತು ನಾವೆಲ್ಲ ಶಿಕ್ಷಕರು ಸೇರಿ ಸೆಲೆಕ್ಟ್ ಮಾಡಿದ್ವಿ. ಸೆಲೆಕ್ಟ್ ಮಾಡಿ ಸಾರ್ ತೋರಿಸಿದಾಗ ತುಂಬ ಚೆನ್ನಾಗಿದೆ ಸರ್ ಅಂತ ಹೇಳಿದ್ರು. ಸರ್, ನಿಮ್ಗೆ ಧನ್ಯವಾದಗಳು ಅಂತ ಹೇಳಿದ್ರೆ, ನನಗೆ ಬೇಡ ಸರ್, ಅವೆಲ್ಲ ಬೇಕಾಗಿಲ್ಲ. ನೋಡಿ, ಕೇಳಿದರೆ ನಮ್ಮ ಮಕ್ಕಳು ಚೆನ್ನಾಗಿರಬೇಕು, ನಮ್ಮ ಮಕ್ಕಳಿಗೋಸ್ಕರ ಏನು ಕೊಡಿಸೋದು ನಾನು ರೆಡಿ ಅಂತ ಹೇಳ್ಬಿಟ್ಟು ಇವತ್ತು ನಮ್ಮ ಶಾಲೆಯ ಬ್ಯಾಂಡ್ ಸೆಟ್ ಮಕ್ಕಳಿಗೆ ಸಮವಸ್ತ್ರವನ್ನು ಕೊಡಿಸಿದ್ದಾರೆ. 20 ಜೊತೆ ಸುಮಾರು 25,000 ರೂಪಾಯಿ ವೆಚ್ಚ ಮಾಡಿ ಸಮವಸ್ತ್ರವನ್ನು ಕೊಡಿಸಿದ್ದಾರೆ. ನಾಗರಾಜ್ ಸರ್ ಅವರಿಗೆ ದೇವರು ಒಳ್ಳೆ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಮತ್ತು ಈ ಒಂದು ಶಾಲೆಗೆ ಅಂತಹ ಶಿಕ್ಷಕರು ಸಿಕ್ಕಿರುವಂಥದ್ದು ನಮ್ಮ ಅದೃಷ್ಟ ಅಂತ ಹೇಳ್ಬೋದು. ಯಾವುದೇ ಒಂದು ಮಗು ಟೆಸ್ಟ್ ಪೇಪರ್ ಕೊಂಡ್ಕೊಳ್ಳೋಂಗಿಲ್ಲ. ಒಂದು ಪೆನ್ ಆಗಲಿ, ಒಂದು ಪೆನ್ಸಿಲ್ ಆಗಲಿ, ಒಂದು ಬುಕ್ ಆಗಲಿ, ಏನು ಕೊಂಡ್ಕೊಳ್ಳುವಾಗಿರಲ್ಲ. ಯಾಕಂತ ಹೇಳಿದ್ರೆ ಅಷ್ಟು ದಾನ ಮಾಡ್ತಾರೆ ಮಕ್ಕಳಿಗೆ. ನಿಜವಾಗಲೂ ಏನಾದರೂ ಒಂದು ಫಂಕ್ಷನ್ ಬಂದಾಗ ಪ್ರತಿ ಮಕ್ಕಳಿಗೂ ವಾರಕ್ಕೆ ಒಂದು ದಿನ, ಎರಡು ದಿನ ಸ್ವೀಟ್ ಕೊಡ್ತಾರೆ. ಟೂರ್ಗೆ ಹೋದಾಗಲೂ ಅಷ್ಟೇ, ಸಾರ್ ಏನು ಬೇಕಂದರೆ ನೋಡಿ, ನನ್ನಿಂದ ಏನು ಸಹಾಯ ಬೇಕು ಅಂತ ಹೇಳಿದ್ರು. ನಮಗೆ ಟೂರ್ಗೆ ಹೋಗೋದಕ್ಕೆ ಸಹಾಯ ಮಾಡ್ತಾರೆ. ಪ್ರತಿಯೊಂದಕ್ಕೂ ನಾಗರಾಜ್ ಸರ್ ಅವರು ಒಳ್ಳೆ ಗುಣ ಇಟ್ಕೊಂಡು ಎಲ್ಲರಿಗೂ ಸಹಾಯ ಮಾಡುವಂಥ ಗುಣ ಬರುವುದಿಲ್ಲ. ಎಲ್ಲರ ಹತ್ರನೂ ಇರುತ್ತೆ ದುಡ್ಡು, ಆದರೆ ದಾನ ಮಾಡುವಂಥ ಗುಣ ಯಾರಿಗೂ ಬರಲ್ಲ. ಅಂಥ ದಾನಿಗಳಲ್ಲಿ ನಾಗರಾಜ್ ಸರ್ ಅವರು ನಿಜವಾಗ್ಲೂ ನಾನು ನೋಡಿರುವಂಥ ದಾನಿಗಳಲ್ಲಿ ತುಂಬ ಪ್ರಮುಖರಾಗಿದ್ದಾರೆ. ಶ್ರೀಯುತರಿಗೆ ಇದೇ ಒಂದು ಬುದ್ಧಿ ಮುಂದೆ ಕೊಟ್ಟು ಅವರು ಶಾಲೆ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸ್ತಾ ಇದ್ದಾರೆ. ಸರ್ ಅವರಿಗೆ ನಮ್ಮ ಎರಡೂ ಶಾಲೆಗಳ ಪರವಾಗಿ ಹೃತ್ಪೂರ್ವಕ ಧನ್ಯವಾದ.
ಹಾಗೂ ಪ್ರೌಢಶಾಲೆಯಲ್ಲಿ ನಮ್ಮ ನಾಗರಾಜ್ ಸರ್ ಅವರು ಬಹಳ ಚೆನ್ನಾಗಿ ಮಕ್ಕಳನ್ನು ನೋಡ್ಕೊಳ್ತಾ ಇದ್ದಾರೆ. ಜೊತೆಗೆ ನಾನು ಒಂದ್ಸಲಿ ಸರ್ ಬ್ಲಾಕ್ ಬೋರ್ಡ್ ಎಲ್ಲ ವರ್ಕ್ ಮಾಡ್ತಿಲ್ಲ ಅಂತ ಹೇಳಿದೆ, ಮೂರು ಬೋರ್ಡ್ ಕೊಡಿಸ್ಕೊಟ್ರು ಏಯ್ತು, ನೈನ್ತು, ಟೆಂತಿಗೆ. ಜೊತೆಗೆ ನಮಗೆ ಮಕ್ಕಳ ಜೊತೆ ಆಗಲಿ ನಮ್ಮ ಜೊತೆ ಆಗಲಿ ತುಂಬ ಫ್ರೆಂಡ್ಲಿ ಆಗಿರ್ತಾರೆ ಸರು. ಸೊ ಎಲ್ಲರಿಗೂ ಆ ಒಂದು ಗುಣ ಇರಲ್ಲ, ದೇವರು ಅವ್ರಿಗೆ ಆ ಶಕ್ತಿ ಕೊಟ್ಟಿದ್ದಾರೆ, ಅದನ್ನು ಹಾಗೆ ಮುಂದುವರ್ಸ್ಕೊಂಡು ಹೋಗಲಿ ಅಂತ ನಾನು ಹೇಳ್ತಾ ನಾನು ಎರಡು ಮಾತುಗಳು.